ನಮಸ್ತೆ, BhaShaM Loka ಕ್ಕೆ ಸ್ವಾಗತ. ನೋಡಿ, ನಮ್ಮ ಮನೆಯ ಪುಟ್ಟ ಲಕ್ಷ್ಮಿಯನ್ನು ನಿಮಗೆ ಪರಿಚಯ ಮಾಡಿಸುವಂತ ಬಂದಿದ್ದೇನೆ. ಹಾಗೆ ಈ ಕಲ್ಲನ್ನು ಪಲ ಪಳಗಿಸುವುದು ಹೇಗೆ, ಎಲ್ಲಿಂದ ತಂದದು, ಹಾಗೆ ಕೂಡ ಈ ವಿಡಿಯೋದಲ್ಲಿ ನೋಡುವ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಒಂದು ಮುದ್ದಾಗಿ ಉಂಟು ಈ ಕಲ್ಲು ಅಂತ. ಸಾಮಾನ್ಯವಾಗಿ ಕಲ್ಲನ್ನೆಲ್ಲ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೇವೆ ನಾವು. ನಾವು ಹಾಗೆ ನಂಬುದು ಕೂಡ. ಹಾಗೆ ನನಗೆ ತುಂಬ ಒಂದು ಆಸೆ ಇತ್ತು, ಒಂದು ಕಡಿಯುವ ಕಲ್ಲು ಅಡಿಗೆ ಕೋಣೆಯಲ್ಲೇ ಇಟ್ಟುಕೊಂಡು ಕಡಿಬೇಕು ಅಂತ ಆಸೆ ಇತ್ತು. ಹಾಗೆ ನೋಡಿ, ಸಣ್ಣದಾದಂತಹ ಕಲ್ಲು ತಂದಿದ್ದೇನೆ. ಅದನ್ನು ಹತ್ತಿರದಿಂದ ತೋರಿಸ್ತೇನೆ ಹೇಗೆಲ್ಲ ಉಂಟು ಅಂತ.
ನೋಡಿ, ಇದುವೇ ಕಲ್ಲು. ನೋಡಿ, ಇಷ್ಟು ಸಣ್ಣ ಉಂಟು ನೋಡಿ. ಒಳಗೆ ನೋಡುವುದಾದ್ರೆ ನೋಡಿ, ಈ ರೀತಿ ಉಂಟು. ನೋಡ್ಬೋದು ಇಲ್ಲಿ ದೊಡ್ಡ ಕಲ್ಲು ಹೇಗೆ ರೆಡಿ ಮಾಡಿದ್ದಾರೆ ಹಾಗೆ ಇದನ್ನು ಕೂಡ ರೆಡಿ ಮಾಡಿರುವಂಥದ್ದು. ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು ಇರುವಂಥದ್ದು ನೋಡ್ಬೋದು. ಒಳಗೆ ಸುಮ್ ತುಂಬ ದೊಡ್ಡದಾಗಿ ಉಂಟು ನೋಡಿ, ಹೀಗೆ ದೊಡ್ಡದಾಗಿ ಉಂಟು. ನಮಗೆ ಒಂದು ಕುರ್ತೆ ಅಕ್ಕಿಯನ್ನು ಇದರಲ್ಲಿ ಕಡಿಲಿಕ್ಕೆ ಆಗ್ತದೆ. ಒಂದು ಕುರ್ತೆ ಅಕ್ಕಿ ಕಡಿಬೋದು, ಒಂದು ಕಡಿ ತೆಂಗಿನ ತುರಿದು ಚಟ್ನಿ ಮಾಡ್ಬೋದು, ಹೀಗಿರುವುದಕ್ಕೆಲ್ಲ ಆಗ್ಬೋದು. ನೋಡ್ಬೋದು ನೀವಿಲ್ಲಿ. ಈ ಗುಂಡು ಕೂಡ ಹಾಗೆ ತುಂಬ ಎತ್ತದ ಹಾಗೆಲ್ಲ ಇಲ್ಲ ನೋಡಿ. ಇದಕ್ಕೂ ಕೂಡ ಇದರಲ್ಲಿ ಕೂಡ ಹೀಗೆ ಇದು ತರಿ ತರಿಯಾಗಿ ಮಾಡಿರುವಂಥದ್ದು. ಇಲ್ಲಿ ಇಲ್ಲಿ ಕೂಡ ಹಾಗೆ ನೋಡಿ. ಇದು ಹದಿನೈದು ಕೆ ಜಿ ಉಂಟು, ನಾನು ನೋಡಿದ್ದೇನೆ. ಇದು ಐದು ಕೆ ಜಿ, ಟೋಟಲ್ ಇಪ್ಪತ್ತು ಕೆ ಜಿ ಉಂಟು. ನೋಡಿ, ನಮ್ಮ ಕಿಚನಲ್ಲಿ ಇಲ್ಲಿಟ್ಟಿದ್ದೇನೆ. ಕಟ್ಟೆಯಲ್ಲಿ ಇಡ್ಬೋದು ಬೇಕಾದವರು, ಆದರೆ ನಾನಿಲ್ಲಿ ಕೆಳಗೆ ಇಟ್ಟಿದ್ದೇನೆ. ಕೆಳಗೆ ಕೂತ್ಕೊಂಡು ಕಡಿಲಿಕ್ಕೆಲ್ಲ ಒಳ್ಳೆಯದು ಅಂತ ಇಲ್ಲಿ ಕೆಳಗೆ ಇಟ್ಟಿದ್ದೇನೆ ನೋಡಿ. ಈ ಕಲ್ಲನ್ನು ನಾವು ಪುತ್ತೂರಿನ ಸಮೀಪದ ಸೆಂಟ್ಯಾರಿನಿಂದ ತಂದಿರುವಂಥದ್ದು ನೋಡಿ. ಅಲ್ಲಿಗೆ ಹೋಗಿದ್ದೆವು ನಾವು.
ಈ ರೀತಿ ಬೇರೆ ಬೇರೆ ಸಣ್ಣದಿಂದ ಹಿಡಿದು ದೊಡ್ಡವರೆಗೆ ಎಷ್ಟು ದೊಡ್ಡದು ಕೂಡ ಉಂಟು, ಎಷ್ಟು ಸಣ್ಣದು ಕೂಡ ಇತ್ತು ಅಲ್ಲಿ ಕಲ್ಲು. ಬೇರೆ ಬೇರೆ ಅಂದರೆ ಅವರ ಲೆಕ್ಕ ಹೇಗೆ ಅಂದರೆ ಕಾಲು ಕೆ ಜಿ ಅಕ್ಕಿ ಕಡಿಯುವಂಥದ್ದು, ಅರ್ಧ ಕೆ ಜಿ ಕಡಿಯುವಂಥದ್ದು, ಒಂದು ಸೇರು ಅಕ್ಕಿ ಕಡಿಯುವ ಕಲ್ಲು, ಹೀಗೆಲ್ಲ ಅವರ ಲೆಕ್ಕದಲ್ಲಿ ಹಾಗೆ ಬೇರೆ ಬೇರೆ. ನೋಡಿ ಇಲ್ಲಿ ಓವಲ್ ಶೇಪಿಂದು ಮದ್ದು ಅರಿಯುವಂಥದ್ದು, ಚಟ್ನಿ ಮಾಡುವಂಥದ್ದು ಎಲ್ಲ ಬೇರೆ ಬೇರೆ ಕಲ್ಲುಗಳಿತ್ತು. ನಮಗೆ ನೋಡುವುದೇ ಒಂದು ಖುಷಿ, ಅದನ್ನು ನೋಡ್ಬೋದು ನೀವೆಲ್ಲೇ. ಈ ಜಾಗಕ್ಕೆ ಕಲ್ಲರ್ಪೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕಡಿಯುವ ಕಲ್ಲು ತುಂಬ ಫೇಮಸ್. ಇಲ್ಲೇ ಇರುವ ಕಲ್ಲು ಸೋಮನಾಥ ಕಲ್ಲಂತೆ, ತುಂಬ ಗಟ್ಟಿ, ನೂರು ವರ್ಷ ಆದರೂ ಸವಿಯುವುದಿಲ್ಲ ಅಂತ ಅವರು ಹೇಳ್ತಿದ್ರಲ್ಲಿ. ಹಾಗೆ ಅಷ್ಟು ಒಂದು ಗ್ಯಾರಂಟಿ ಅವರು ಕೊಡ್ತಾರೆ, ನೂರು ವರ್ಷ ಆದರೂ ಏನಾಗುವುದಿಲ್ಲ ಕಲ್ಲು ಅಂತ. ನೋಡ್ಬೋದು ನೀವು. ಇದು ದೊಡ್ಡ ಉಂಟು ಕಲ್ಲು, ಇದು ನೋಡಿ ಸಣ್ಣದು. ನೋಡಿ ಈ ಕಲ್ಲನ್ನು ನಾವು ತಗೊಂಡದ್ದು ನೋಡಿ ಇಲ್ಲಿ ಉಂಟಲ್ಲ.
ಹೌದೌದು, ಗಂಧ ಬಜ ಚಿನ್ನ ಈ ತರದ್ದು.
ಮಕ್ಕಳಿಗೆಲ್ಲ ಅಲ್ಲ,
ಅದು ಮಕ್ಕಳಿಗೆ ಬಜ ಚಿನ್ನ ಚಿಕ್ಕದು, ಮತ್ತೆ ಗಂಧದ ಇದು.
ಹ್ಮ್, ಅದೇ ಅದೇ.
ಇದು ಇದು ಬಿಸಿ ರಾಗಿ ಬಿಸಿ ನಾವು ತಯಾರು ಮಾಡುದು.
ಹಾ
ಈ ಬೇಕಿದ್ರೆ ಸೋಕೆ ಸಿಗುವಂಥದ್ದು ಸಹ ಉಂಟು. ವಾಟರ್
ಹಾ, ಮಿನಿಯೇಚರ್ ಅಲ್ಲ ಮಕ್ಕಳಿಗೆ.
ತೋರಿಸಲಿಕ್ಕೆ, ಈ ಮಕ್ಕಳಿಗೆಲ್ಲ ತೋರಿಸಲಿಕ್ಕೆ ವಾಡಿಗೆ ಈ ತರ ಇಬ್ಬಿಲೆಲ್ಲ ಮಾಡ್ತಾರೆ.
ಹಾ ಹಾ, ಅದೆಂತ ದೀಪವಾ?
ಅದು ತುಳಸಿ ಕಟ್ಟೆಗೆಲ್ಲ ಇಡ್ಲಿಕ್ಕೆ,
ಹಾ ಹಾ ಹಾ
ದೇವಸ್ಥಾನಕ್ಕೆ ತುಳಸಿ ಕಟ್ಟೆಗೆ. ಅದು ಕ್ರೀಡಾ ಮಾಡಿ ಕೊಡ್ತಾರೆ ಈ ತರ ಬೇಕಿದ್ರೆ ತೆಂಗಿನಕಾಯಿ ತುರಿಯುವುದು ಅದರಲ್ಲಿ.
ಹಾ ಹಾ. ಗ್ರೈಂಡರ್ ಕೂಡ ಅಲ್ಲಿಯೇ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು ಅವರು ನೋಡಿ. ಈ ರೀತಿಯದ್ದು. ಇದ್ರ ಹುಡಿ ತೆಗೆಯುವುದು ಹೇಗೆ ನೀವು?
ಇದು ನೀವು ಇದರಲ್ಲಿ ಬೆಳ್ತಿಗೆ ದೋಸೆ ಮಾಡುವ ಅಕ್ಕಿ, ಅದನ್ನು ನೀವು ಎರಡು ಸಲ ರುಬ್ಬಿದ್ರೆ ಆಯ್ತು, ಒಂದೊಂದು ಗ್ಲಾಸ್ ತೆಗ್ದು ವೇಸ್ಟ್ ಮಾತ್ರ, ಅದು ಹೋಗ್ತದೆ, ಹುಡಿ ಹೋಗ್ತದೆ.
ಹಾ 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 ಹಾ, ಹೋಗ್ತದೆ ಅಷ್ಟೇ ಸಾಕು.
ಎರಡು ಸಲ ತೆಗೆದ್ರೆ ಸಾಕು. ಅದು ಎರಡು ಸಲ ಎರಡು ಸಲ ಸಾಕು.
ಹಾ ಹಾ
ಮತ್ತೆ ಬಾಳೆ ಹಿಂಡಿ ಇದ್ರೆ ಆಗ್ಬೋದು, ಬಾಳೆ ಹಿಂಡಿ ಇದ್ರೆ ಅದು ಮೊದಲಿದು, ಅದು ಅದನ್ನು ನಾವು ತಂದು ಗೊಣೆ ಹಾಕಿಗೆ ಇದಾಗ್ಬೇಕು, ಅದರ ಒಳಗೆ ಪದಾರ್ಥ ಮಾಡ್ತಾರಲ್ಲ ಅದಾಗ್ಬೇಕು.
ಹಾ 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 ಹಾ.
ಅದನ್ನು ಒಂದ್ಸಲ ರುಬ್ಬಿ ಒಂದ್ಸಲ ಅಕ್ಕಿ ರುಬ್ಬಿದ್ರೆ ಆಗ್ತದೆ. ಅಕ್ಕಿ ಆದ್ರೆ ಸುಲಭ, ಅಕ್ಕಿ ಎರಡು ಸಲ ತೆಗೆಯುದು, ಅದನ್ನೆಲ್ಲ ಸಿಪ್ಪೆ ತೆಗಿಬೇಕಲ್ಲ.
ಅದೇ
ಅದೇ ಅದೇ ಅದೇ. ಅಲ್ಲ, ನಮ್ಮ ಮನೆಯಲ್ಲೆಲ್ಲ ಅದೇ ಬಾಳೆ ದಿಂಡಿದೇ ಮಾಡುದು.
ಅದು ಅದೇ ಅದೇ ಮೊದಲೆಲ್ಲ ಅದೇ ಮಾಡ್ತಾ ಇದ್ದದ್ದು.
ಅದೇ ಅದೇ ಅದೇ
ಈಗ ಅದು ಸಿಗುವುದಿಲ್ಲ, ಸಿಕ್ಕಿದ್ರು ಟೈಮ್ ಇಲ್ಲ.
ಅದೇ.
ನಮ್ಮಲ್ಲೆಲ್ಲ ಗ್ರೈಂಡರ್ ಆಗಲಿ ಕಡಿಯುವ ಕಲ್ಲಾಗಲಿ ಹೀಗೆ ಬಾಳೆ ದಿಂಡನ್ನು ಕಡ್ದೇ ಅದನ್ನು ಸರಿ ಮಾ ಪಳಗಿಸ್ತಾ ಇದ್ದದ್ದು. ಹೀಗೆ ಬಾಳೆದಂಡನ್ನು ಕಡಿತಾ ಇರುವಂಥದ್ದು. ಈಗ ಎರಡು ಸಲ ಕಡಿದ್ರೆ ಸಾಕು, ಒಳ್ಳೆ ಕಲ್ಲಿನ ಏನೇ ಪುಡಿ ಇದ್ದರೂ ಬರ್ತದೆ. ಬಾಳೆದಿಂಡು ಇಲ್ಲ ಅಂತ ಹೇಳುವವರು ದಾಸವಾಳ ಎಲೆ ಏನಾದರೂ ಎಲೆ, ಒಳ್ಳೆ ಲೋಳೆ ಇರುವಂತಹ ಎಲೆಯನ್ನು ಕೂಡ ಕಡಿಬೋದು, ಅಥವಾ ಅಕ್ಕಿ ಕಡಿದ್ರೂ ಆಗ್ತದೆ. ನೋಡಿ ನೋಡಿ ಕಡ್ದಾಗ ಹೇಗೆ ಕಪ್ಪು ಬಂದಿದೆ ನೋಡಿ. ಎರಡು ಸಲ ಕಡ್ದಿದ್ದೇವೆ. ಈಗ ಒಣ ಅಕ್ಕಿಯನ್ನು ಕಡಿತಾ ಇರುವಂಥದ್ದು. ಅದು ಒಂಥರ ಒಣ ಅಕ್ಕಿ ಸ್ವಲ್ಪ ಕಷ್ಟ ಆಗ್ತದೆ, ಅದು ಎಲ್ಲ ಒಳಗೆ ಹೋಗಿ ಕೂತ್ಕೊಳ್ತದೆ. ಆದರೂ ಟ್ರೈ ಮಾಡ್ತಾ ಇದ್ದೆವು. ಒಣ ಅಕ್ಕಿ ಸ್ವಲ್ಪ ಹುಡಿ ಮಾಡಿ ಮತ್ತೆ ಆಮೇಲೆ ನೀರು ಹಾಕಿ ಮಾಡಿರುವಂಥದ್ದು. ಅದೇ ಎಲ್ಲ ಒಳಗೆ ಹೋಗಿ ಕೂತ್ಕೊಂಡ್ರೆ ಆಮೇಲೆ ಕಷ್ಟ ಆಗ್ತದೆ, ಹೊರಗೆ ಬರುವುದೇ ಇಲ್ಲ. ಈಗ ಅದೇ ಒಣ ಅಕ್ಕಿಯನ್ನೇ ಕಡಿತಾ ಇರುವಂಥದ್ದು. ಇದರಲ್ಲಿ ಬೇರೆ ಬೇರೆ ಇದಕ್ಕಿಂತ ಸ್ವಲ್ಪ ದೊಡ್ಡದು ಕೂಡ ಉಂಟಾಯ್ತಾ. ಇದು ನನಗೆ ತುಂಬ ಆಸೆ ಇತ್ತು. ಕಿಚನ್ ಸಣ್ಣ ಜಾಗ ಇಲ್ಲ ಅಂತ ಹೇಳುವವರಿಗೆ ಧಾರಾಳವಾಗಿ ಇದನ್ನು ಕಟ್ಟೆಯಲ್ಲಿ ಇಟ್ಟುಕೊಳ್ಬೋದು, ಹಾಗಿರುವ ಕಲ್ಲಿದು. ನೋಡಿ, ಈಗ ನೀರು ಹಾಕಿ ಕಡ್ದು ಇಡೀ ಕಲ್ಲಿಗೆ ಮೆತ್ತಿದ್ದೇನೆ. ಅಲ್ಲಿರುವ ಹುಡಿ ಎಲ್ಲ ಹೋಗಲಿ ಅಂತ ಇಡೀ ಕಲ್ಲಿಗೆ ಮೆತ್ತಿ ಬಿಟ್ಟದ್ದು ನೋಡಿ ಈ ರೀತಿಯಾಗಿ. ಈಗ ಕಡ್ದು ಎಲ್ಲ ಸೆಟ್ ಆದಮೇಲೆ ಈಗ ಉದ್ದಿನ ದೋಸೆಗೆ ಕಡಿತಾ ಇರುವುದು. ಒಂದೇ ಕುರ್ತೆ ಅಕ್ಕಿ ಸರಿಯಾಗಿ ಕಡಿಲಿಕ್ಕೆ ಆಗ್ತದೆ ಅಷ್ಟೇ, ತುಂಬ ಎಲ್ಲ ಕಡಿಲಿಕ್ಕೆ ಆಗುವುದಿಲ್ಲ. ಹಾಗೆ ಹೇಗಾಗ್ತದೆ ಅಂತ ಕಡ್ದು ನೋಡ್ತಾ ಇರುವಂಥದ್ದು. ಹ್ಞೂ ವಿಡಿಯೋ ಎಲ್ಲ ನಿಮಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.